ನಮಸ್ತೆ, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ನಾವಿವತ್ತು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅನ್ನೋದನ್ನು ಒಮ್ಮೆ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿ ಇನ್ನೂರೈವತ್ತು ಗ್ರಾಮ್ನಷ್ಟು ಬೂದುಗುಂಬಳಕಾಯಿ ಹೋಳುಗಳು, ಹಾಗೆಯೇ ಮೂರರಿಂದ ನಾಲ್ಕು ಹಸಿಮೆಣಸು, ಕೊಬ್ಬರಿ ತುರಿ ಒಂದು ಬಟ್ಲು, ಹಾಗೆಯೇ ಹಸಿ ಶುಂಠಿ, ಜೊತೆಗೆ ಕಡಲೆಬೇಳೆ ಮತ್ತು ಕೊತ್ತಂಬರಿ ನೆನೆಸಿಟ್ಕೊಂಡಿದ್ದು ಒಂದು ಒಂದು ಚಮಚ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಹೆಚ್ಚಿಟ್ಟುಕೊಂಡ ಬೂದುಗುಂಬಳಕಾಯಿ ಹಾಗೆ ಒಂದು ಬಟ್ಲು ನೀರು ಹಾಕಿ ಕುದಿಲಿಕ್ಕಿಡೋದು. ಇದಕ್ಕೆ ಬೇಕಾಗಿ ಒಂದು ಚಿಟಿಕೆ ಅರಿಶಿಣವನ್ನು ಹಾಕೋದು. ಇನ್ನೊಂದು ಕಡೆ ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲು ಕೊಬ್ಬರಿ ತುರಿ, ಖಾರಕ್ಕೆ ಬೇಕಾಗಿ ಹಸಿಮೆಣಸಿನ್ಕಾಯಿ, ಹಾಗೆಯೇ ಹಸಿ ಶುಂಠಿ, ಜೊತೆಗೆ ನೆನೆಸಿಟ್ಟುಕೊಂಡ ಕೊತ್ತಂಬರಿ ಹಾಗೆ ಕಡಲೆಬೇಳೆ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋದು. ಬೂದುಗುಂಬಳಕಾಯಿ ಹೋಳಿಗೆ ಸ್ವಲ್ಪ ಉಪ್ಪು ಹಾಕಿ ಅದು ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ನಾವು ಗ್ರೈಂಡ್ ಮಾಡಿಕೊಂಡ ಮಸಾಲೆಯನ್ನು ಹಾಕಿ ಒಂದು ಕುದಿ ಬರ್ಸೋದು. ಇದು ಒಂದು ಕುದಿ ಬಂದಮೇಲೆ ಇದಕ್ಕೊಂದು ತುಪ್ಪದಿಂದ ಮಾಡಿದ ಒಗ್ಗರಣೆಯನ್ನು ಮಾಡೋದು, ಒಗ್ಗರಣೆಯನ್ನು ಹಾಕೋದು. ಈ ಒಗ್ಗರಣೆಗೆ ನಾನು ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆಯೇ ಇಂಗು ಮತ್ತು ಒಣಮೆಣಸು, ಜೊತೆಗೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈ ಒಗ್ಗರಣೆಯನ್ನು ಹಾಕಿಬಿಟ್ಟು ಒಂದು ಸತಿ ಮಿಕ್ಸ್ ಮಾಡೋದು. ನಂತರ ಇದಕ್ಕೆ ಹೆಚ್ಚಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕೋದು. ಕೊನೆಯಲ್ಲಿ ಈ ಇದು ತಣ್ಣಗಾದ ಮೇಲೆ ಇದಕ್ಕೆ ನಾವು ಒಂದು ಅರ್ಧ ಬಟ್ಲು ಮೊಸರನ್ನು ಹಾಕಬೇಕು. ಪೂರ್ತಿ ತಣ್ಣಗಾದ ಮೇಲೆ ಮೊಸರನ್ನು ಹಾಕಿದರೆ ರುಚಿ ರುಚಿಯಾದ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗತ್ತೆ. ಇದು ಅನ್ನದ ಜೊತೆ ಕಲಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. Thank you.